Hi hello, welcome back to my channel. ಇವತ್ತು ಬೇರೆ ಥರ ಡಿಸೈನ್ ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ please subscribe my channel, share, comments, like. ಇವತ್ತು ತೋರಿಸ್ತಾ ಇರೋ ವಿಡಿಯೋದಲ್ಲಿ ಮೊದಲು ಈ ರೀತಿ ಒಂದು ಲಾಕ್ ಮಾಡ್ಕೋಬೇಕು. ಒಂದು ಲಾಕ್ ಪಕ್ಕದಲ್ಲಿ ಮತ್ತು ಒಂದು ಲಾಕ್. ಇವತ್ತು ನಾನು ಯೂಸ್ ಮಾಡ್ತಾ ಇರೋಂಥ ಬೀಡ್ಸ್ ಈ ರೀತಿ ದೊಡ್ಡ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಬೀಡ್ ಲಾಕ್ ಮತ್ತು ಒಂದು ಲಾಕ್. ಈಗ ಮತ್ತೆ ಒಂದು ಅದೇ ಥರದ ಬೀಡ್ಸೆ ಮತ್ತೆ ಒಂದು ಬೀಡ್ ಲಾಕ್. ಬೀಡ್ ಲಾಕ್ ಮಾಡಿ ಆಮೇಲೆ ಲೇಸಿಗೆ ಲಾಕ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಬೀಡ್ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಒಟ್ಟು ಈಗ ನಾನಿಲ್ಲಿ 3 ಬೀಡನ್ನ ಆ್ಯಡ್ ಮಾಡಿದ್ದೀನಿ. ಈಗ 5 ಚೈನ್ ಹಾಕ್ಕೊತಾ ಇದ್ದೀನಿ. 1, 2, 3, 4, 5 ಚೈನ್. ನಿಮಗೆ ಎಷ್ಟು ಬೇಕೋ ಅಷ್ಟು ಚೈನ್ ಹಾಕ್ಕೊಳ್ರಿ. ನಾನಿಲ್ಲಿ 5 ಚೈನ್ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಳಗಡೆ ಸ್ಟ್ರೈಟಾಗಿ ಮಾಡಬಾರ್ದು, ಸ್ವಲ್ಪ ಒಳಗಡೆಗೆ ಮಾಡಬೇಕು. ಮತ್ತು ಚೈನ್ ಲಾಕ್, ಈಗ ಮತ್ತೆ ಬೀಡ್ ಆ್ಯಡ್ ಮಾಡ್ತಾಯಿದ್ದೀನಿ.
Please subscribe my channel, share, comments, like ತಪ್ಪದೆ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಾನಿವತ್ತು 6 ಎಳೆ ದಾರ ತೊಗೊಂಡಿದ್ದೀನಿ. ಸೂಜಿ ನೀಡಲ್ಲು 9.0.85 mm ಯಾವಾಗಲೂ ಯೂಸ್ ಮಾಡೋ ನೀಡಲ್ಲೇ ನಾನು ಅದು. ಇವತ್ತಿನ ಬೇಸಿಕ್ ಡಿಸೈನ್ ಇದೇ ಆಗಿರುತ್ತೆ. ಫುಲ್ ಸೀರೆ ಪೂರ್ತಿ ಇದೇ ರೀತಿಯೇ ಹಾಕ್ಕೋಬೇಕು. ಮತ್ತು ಈಗ 5 ಚೈನ್, 5 ಚೈನ್ ಮತ್ತು ಸ್ವಲ್ಪ ಒಳಕ್ಕೆ ಲಾಕ್ ಮಾಡ್ಕೋಬೇಕು. ಈ ರೀತಿ ನಾನೀಗ ಪೂರ್ತಿ ಹಾಕಿದ್ದೀನಿ. ಈಗ ಎರಡನೇ ಸ್ಟೆಪ್ಪಲ್ಲಿ ಮತ್ತೆ ಹೆಂಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಲಾಕ್ 1 2 3 4 5 5 ಚೈನ್ ಹಾಕಿ ನೋಡಿರಿ, ಆಯಿತು ಅಂದರೆ ಲಾಕ್ ಮಾಡಿ. 5 ಚೈನ್, 1 ಲಾಕ್. ಮತ್ತು ಅದೇ ರೀತಿಯೇ 1 2 3 4 5 5 ಚೈನ್ ಹಾಕಿ ಮತ್ತು ಇಲ್ಲೇನು ನಾವು ಲಾಕ್ ಮಾಡ್ತೀವಲ್ಲ ಈ ಲಾಕ್ ಒಳಗಡೆಗೆ ಮತ್ತೆ ಲಾಕ್ ಮಾಡಿ.
ಈಗ ಕಡ್ಡಿ ಮೇಲೆ ಒಂದು ಸತಿ ದಾರ, ಇಲ್ಲೇನು ನಾವು ಬಿಟ್ಟಿದ್ದೀವಲ್ಲ ಇಲ್ಲಿಂದಲೇ ಡೈರೆಕ್ಟಾಗಿ ಡಬಲ್ ಕ್ರೋಶ, ಎರಡರಲ್ಲೊಂದು ಎರಡರಲ್ಲೊಂದು. ಈಗ ನಾನು ಇದಕ್ಕೆ ಸ್ಮಾಲ್ ಬೀಡ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಬಾರ್ದು, ಡೈರೆಕ್ಟಾಗಿ ಹೀಗೆ ಹಾಕಬೇಕು. Please subscribe my channel, share, comments, like ತಪ್ಪದೆ ಮಾಡಿ.
ಈಗ ಇಲ್ಲಿಗೆ 2 ಚೈನ್, ಇಲ್ಲಿಂದ 2 ಚೈನ್ ಎಕ್ಸ್ಟ್ರಾ ಚೈನ್ ಹಾಕಿ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಆರ್ಚ್ ಈ ರೀತಿ ಕಾಣಿಸ್ತಾ ಇದೆ. ಈಗ ನಾನು ಈಗ ಡಿಸೈನು ಪೂರ್ತಿ ಮಾಡಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ. ನಾನು ಇದಕ್ಕೀಗ ಕುಚ್ಚು ಕಟ್ಟಿದ್ದೀನಿ. ಬೀಡ್ಸು ಒಂದೊಂದು ಮನೆಗೆ ಎಷ್ಟೆಷ್ಟು ಬೀಡ್ಸ್ ಬಂದಿರುತ್ತೋ ಪಕ್ಕದ ಆರ್ಚಿಗೂ ಕೂಡ ಅಷ್ಟೇ ಬೀಡ್ಸ್ ಬರಬೇಕು. ಇಲ್ಲಿ 9 ಬೀಡ್ಸ್ಗಳು ಬಂದಿದ್ದಾವೆ. ಅದೇ ರೀತಿಯೇ ಈ ಕಡೆಯಲ್ಲೂ ಪಕ್ಕಕ್ಕೂ 9 ಬೀಡ್ಸ್ ಬರಬೇಕು. ಇವತ್ತಿನ ಡಿಸೈನ್ ಈ ರೀತಿ ಇದೆ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್, ಕಮೆಂಟ್ಸ್, ಲೈಕ್ ತಪ್ಪದೆ ಮಾಡಿ. ಇವತ್ತಿನ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ರೀತಿ ಕಾಣುತ್ತೆ ಇದು ಡಿಸೈನ್. Thank you.